ಸಾಗರದಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಅಡಕೆ ಬೆಳೆ ಸಂಪೂರ್ಣ ನಾಶ. ಹೆಕ್ಟೇರ್ಗೆ 49,000 ಪರಿಹಾರ ನೀಡುವಂತೆ ರೈತರ ಪ್ರತಿಭಟನೆ. ಸಾಗರ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಕೊಳೆ ಅಡಕೆ ಸುರಿದು ಪ್ರತಿಭಟನೆ ಮಾಡಿದ ಬೆಳೆಗಾರರು. ಹಾನಿಯಾಗಿರೋ ಪ್ರದೇಶಕ್ಕೆ ಜನಪ್ರತಿನಿಧಿಗಳು ಭೇಟಿ ನೀಡಿ ಪರಿಹಾರ ನೀಡುವಂತೆ ಮನವಿ. ಸಾಗರದಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಅಡಕೆಗೆ ಕೊಳೆ ರೋಗ ಬಂದಿದ್ದು ಬೆಳೆಯೆಲ್ಲ ನಾಶವಾಗಿದೆ. ಹೀಗಾಗಿ ಸಾಗರದಲ್ಲಿ ಪ್ರಾಂತ್ಯ ಅಡಕೆ ಬೆಳೆಗಾರರ ಸಂಘದ ವತಿಯಿಂದ ಕೊಳೆ ರೋಗ ನಷ್ಟಕ್ಕೆ ಸರ್ಕಾರ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ವೇಳೆ ರೈತರು ಸಾಗರ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಕೊಳೆ ಅಡಕೆ ಸುರಿದು ಪ್ರತಿಭಟನೆಯನ್ನು ಮಾಡಿದ್ರು. ಅಲ್ಲದೆ ಹೆಕ್ಟೇರ್ಗೆ 49,000 ರೂಪಾಯಿ ಬೆಳೆ ನಷ್ಟ ಪರಿಹಾರ ನೀಡಬೇಕು ಅಂತ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಗ್ರೆ ಅವರು ಆಗ್ರಹಿಸಿದ್ರು. ಅಡಕೆ ತೋಟದಲ್ಲಿ ಅಡಕೆ ಜತೆ ಕಾಳ್ಮೆಣಸು, ತೆಂಗು, ಇತರೆ ಉಪಬೆಳೆಗಳೂ ಹಾನಿಗೊಳಗಾಗಿವೆ. ಇವುಗಳಿಗೂ ಪರಿಹಾರ ನೀಡಬೇಕು. ಒಂದು ವಾರದಲ್ಲಿ ಸರ್ಕಾರ ಪರಿಹಾರವನ್ನ ಘೋಷಣೆ ಮಾಡಬೇಕು. ಚುನಾಯಿತ ಜನಪ್ರತಿನಿಧಿಗಳು ಕೇವಲ ಪ್ರಚಾರಕ್ಕಾಗಿ ಹಾನಿಯಾಗಿರೋ ಪ್ರದೇಶಕ್ಕೆ ಹೋಗಿ ಫೋಟೋ ತೆಗೆಸಿಕೊಂಡ್ರೆ ಸಾಲದು. ಮುಖ್ಯಮಂತ್ರಿಗಳ ಜತೆ ಚರ್ಚಿಸಿ ಬೆಳೆಗಾರರಿಗೆ ಪರಿಹಾರವನ್ನ ಕೊಡಿಸುವ ಕೆಲಸ ಮಾಡಬೇಕು. ಒಂದ್ ವೇಳೆ ಬೆಳೆಗಾರರಿಗೆ ಪರಿಹಾರ ಸಿಗದೆ ಹೋದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನೂ ನೀಡಿದ್ದಾರೆ. ಇನ್ನು ಬೆಳೆಗಾರರು ಕೂಡ ಮಾತನಾಡಿ, ಈ ಬಾರಿ ಕೊಳೆ ರೋಗ ಒಂದೂ ತೋಟವನ್ನು ಬಿಟ್ಟಿಲ್ಲ. 100%ರಷ್ಟು ಬೆಳೆ ನಷ್ಟವಾಗಿದೆ. ಈಗಾಗಲೇ 3 ಬಾರಿ ಔಷಧಿ ಹೊಡೆದಿದ್ರೂ ಕೊಳೆ ರೋಗ ಹರಡ್ತಾನೇ ಇದೆ. ಹೀಗಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮನಸ್ಸು ಮಾಡಿ ಪರಿಹಾರವನ್ನ ನೀಡಬೇಕು. ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಮನವಿ ಮಾಡಿದ್ರು. ಈ ವೇಳೆ ಬೆಳೆಗಾರ ಪ್ರಮುಖರಾದ KC Devappa, RS Giri Kalse, KR Shridhara Bhat, Prasanna Kerekai, KN Sridhar, KS Gautam, Appu Narayanappa, Huba Ashok, Ili Sridhar, Venkatagiri Kugve, Venkatagiri Mattikoppa, Rajendra Khandika, Ravikumar, Jayaprakash Mavinakuli, Venkatesh Beleyur ಮತ್ತಿತರರು ಹಾಜರಿದ್ದರು.
ಹೊಸನಗರ ಭಾಗದಲ್ಲಿ 2 ತಿಂಗಳಿಂದ ಬಹಳ ಪ್ರಮಾಣದ ಅತಿಯಾದ ಮಳೆಯಿಂದ 3 ತಾಲೂಕುಗಳಲ್ಲಿ ಅಡಿಕೆ ಬೆಳೆ ಕೊಳೆ ರೋಗದಿಂದ ನಷ್ಟವಾಗಿದೆ. ಸಾಗರ ಮತ್ತು ಹೊಸನಗರ, ಸೊರಬ ಭಾಗಗಳಲ್ಲಿ ನಮ್ಮಲ್ಲಿ ಸಣ್ಣ ರೈತರು ಬಹಳ ಜನ, ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆ ಇರ್ತಕ್ಕಂಥವ್ರು. ಹಾಗಾಗಿ ಈ ಕೊಳೆ ರೋಗದಿಂದ ಈಗಾಗಲೇ 50ರಿಂದ 60ರಷ್ಟು ಅಡಿಕೆ ಕೊಳೆ ರೋಗದಿಂದ ನೆಲಕಚ್ಚಿದೆ. ಇನ್ನು ಕೇವಲ ಒಂದು 25ರಿಂದ 30% ಅಷ್ಟು ಮಾತ್ರ ಅಡಿಕೆ ಇದೆ. ಇದೇ ಹವಾಮಾನ ಮುಂದುವರೆದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಅಡಿಕೆ ನೆಲಕಚ್ಚುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಅಡಿಕೆ ಬೆಳೆಗಾರರು ಜೀವನ ಮಾಡೋದೇ ಕಷ್ಟ ಇದೆ. ಮುಂದಿನ ದಿನಗಳಲ್ಲಿ ಅಡಿಕೆ ಬೆಳೆಗಾರರ ಜೀವನ ಮಟ್ಟವನ್ನು ಒಂದೇ ರೀತಿಯಲ್ಲಿ ಇಡಲಿಕ್ಕೆ ಸರ್ಕಾರ ನಮಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈ ದಿವಸ ಕೊಳೆಯಾಗಿರ್ತಕ್ಕಂಥ ಅಡಿಕೆಯನ್ನ ಇಲ್ಲಿ ಸುರಿದು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ. 2013ರಲ್ಲಿ ಇದೇ ಈಗಿನ ಮುಖ್ಯಮಂತ್ರಿಗಳು ಅವತ್ತು ಮುಖ್ಯಮಂತ್ರಿ ಆಗಿದ್ರು. ಅಡಿಕೆ ಬೆಳೆಗಾರರ ಕೊಳೆ ರೋಗಕ್ಕೆ ನಮಗೆ ಪರಿಹಾರವನ್ನು ನೀಡಿದ್ರು. ಅವತ್ತಿನ ರೀತಿಯಲ್ಲಿ ಪರಿಹಾರವನ್ನು ನೀಡಿದ್ರು. ಅಡಿಕೆ ಕೊಳೆಗೆ ಪರಿಹಾರ ಕೊಡ್ಲಿಕ್ಕೆ ಬರುತ್ತೆ ಹೇಳ್ತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಹಾಗಾಗಿ ಏನು 2013ರಲ್ಲಿ ನೀವು ಕೊಟ್ಟಿದ್ರಿ, ಅದೇ ರೀತಿಯಲ್ಲಿ ನೀವು ಹೆಚ್ಚಿನ ಅಮೌಂಟ್ ಅನ್ನ ಅಡಿಕೆ ಬೆಳೆಗಾರರಿಗೆ ಪರಿಹಾರ ರೂಪವಾಗಿ ಕೊಡಬೇಕು ಹೇಳ್ತಕ್ಕಂಥ ಒತ್ತಾಯವನ್ನು ಮಾಡ್ತಾ, ಒಂದು ಪಕ್ಷದಲ್ಲಿ ಸೆಪ್ಟೆಂಬರ್ 15ರೊಳಗಡೆ ನಮಗೆ ಪರಿಹಾರ ರೂಪ ಸಿಗದೇ ಇದ್ರೆ ಅಡಿಕೆ ಬೆಳೆಗಾರರು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಒಂದೇ ತಿಂಗಳಲ್ಲಿ ಮಾಮೂಲಿ ಮಳೆಗಿಂತಲೂ 122% ಹೆಚ್ಚು ಮಳೆ ಆಗಿರೋದ್ರಿಂದ, ಕಂಟಿನ್ಯೂಸ್ ಆಗಿ ಮಳೆ ಬಿದ್ದಿದ್ರಿಂದ ಸಂಪೂರ್ಣವಾಗಿ ಅಡಿಕೆ ನೆಲಕಚ್ಚಿ ಹೋಗಿದೆ. ಒಂದು ಎಕರೆ ಅಡಿಕೆ ತೋಟದಲ್ಲಿ ಏನಿವತ್ತು 10ರಿಂದ 12 ಕ್ವಿಂಟಲ್ ಅಡಿಕೆ ಆಗೋ ಜಾಗದಲ್ಲಿ ಇವತ್ತು 1 ಕ್ವಿಂಟಲ್, 2 ಕ್ವಿಂಟಲ್ನೂ ಸಹಿತ ಅಡಿಕೆ ಆಗದಿರುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆ 13-14ರಲ್ಲಿ ಪರಿಹಾರ ಕೊಟ್ಟಂತ ಮಾದರಿ ಇದೆ. ಆ ಮಾದರಿಲಿ ಈಗ ಪರಿಹಾರ ಕೊಡಿಸೋ ದೊಡ್ಡ ವಿಷಯ ಅಲ್ಲ. ನಮ್ಮ ಚುನಾಯಿತ ಪ್ರತಿನಿಧಿಗಳು ತಕ್ಷಣದಲ್ಲಿ ಪರಿಹಾರನ ಕೊಡಿಸೋದಕ್ಕೆ ಒಂದು ಆದೇಶ ಹೊರಡಿಸ್ಬೇಕು. 18-19ರಲ್ಲೂ ಸಹಿತ ಆದೇಶ ಹೊರಡಿಸಾಗಿದೆ. ರಾಜ್ಯ ಸರ್ಕಾರನೂ ತನ್ನ ಪಾಲಿನ ಹಣವನ್ನ ಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ ಇದೆ. 18-19ರಲ್ಲಿ ಪರಿಹಾರ ಕೊಡೋದ್ರ ಜೊತೆಗೆ ರಾಜ್ಯ ಸರ್ಕಾರ 10,000 ಪರಿಹಾರ ಕೊಟ್ಟಿದ್ದಿದೆ. ಕೇಂದ್ರ ಸರ್ಕಾರದ 18,000 ರೂಪಾಯಿ ನಾರ್ಮ್ಸ್ ಪ್ರಕಾರ ಕೊಟ್ಟಿದ್ರ ಜೊತೆಗೆ ರಾಜ್ಯ ಸರ್ಕಾರ 10,000 ಕೊಡುವಂಥದ್ದು ಅವತ್ತಿನ ಕೊಡಗು ಮಾದರಿಯ ಪರಿಹಾರದಲ್ಲಿ ಸೇರ್ಕೊಂಡಿತ್ತು. ಈಗ ರಾಜ್ಯ ಸರ್ಕಾರ ಇವತ್ತಿನ ದಿವಸದಲ್ಲಿ 25,000 ಪರಿಹಾರ ರಾಜ್ಯ ಸರ್ಕಾರ ಕೊಡಬೇಕು. ಕೇಂದ್ರದ ಏನ್ ಪರಿಹಾರ ಇದೆ 22,500 ಪರಿಹಾರವನ್ನ ಕೊಡುವಂಥದ್ದು ಆಗ್ಬೇಕು. ಒಟ್ಟಾರೆಯಾಗಿ ತಕ್ಷಣದಲ್ಲಿ ಇನ್ನು 15 ದಿವಸದಲ್ಲಿ ಪರಿಹಾರವನ್ನ ಸಿಗುವಂಥದ್ದು ಬೆಳೆಗಾರನಿಗೆ ಆಗದೆ ಇದ್ರೆ ಮುಂದಿನ ದಿವಸದಲ್ಲಿ ಉಗ್ರವಾದ.